ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಿಯಮಿತ ಭವನ ನಾಲ್ಕನೇ ಮಹಡಿ ಬೆಂಗಳೂರು ಐವತ್ತೆರಡು ಸಭಾಭವನದಲ್ಲಿ ಇಂದು ನೂತನವಾಗಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಇಂದು ಅಧಿಕಾರ ವಹಿಸಿಕೊಂಡ ವಿದ್ಯಾರ್ಥಿ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರಾದ ಕೀರ್ತಿ ಗಣೇಶ್ ಎನ್ ಜಿ ರವರಿಗೆ ಚಿಕ್ಕೋಡಿ ಜಿಲ್ಲಾ ಎನ್ಎಸ್ಯುಐ ತಂಡದಿಂದ ಸನ್ಮಾನಿಸಿ ಶುಭ ಕೋರಿದರು. ಚಿಕ್ಕೋಡಿ ಜಿಲ್ಲಾ ಎನ್ಎಸ್ಯುಐನ ಅಧ್ಯಕ್ಷರಾದ ಚೇತನ್ ಹೊನ್ನಾಗೋಳ್, ಚಿಕ್ಕೋಡಿ ಜಿಲ್ಲಾ ಎನ್ಎಸ್ಯುಐನ ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟೇಶ್ ಕಾಂಬ್ಳೆ, ಸೋಮನಾಥ್ ನಾಯಕ್, ವಿಶಾಲ್ ಕಾಂಬ್ಳೆ, ಸಚಿನ್ ಭೂಷಣ್ ಹಾಗೂ ಹುಕ್ಕೇರಿ ತಾಲೂಕಿನ ಎನ್ಎಸ್ಯುಐನ ಅಧ್ಯಕ್ಷರಾದ ಪ್ರಜ್ವಲ್ ದಾನಪ್ಪಗೋಳ್ ಸತ್ಕರಿಸಿ ಶುಭ ಕಾಮನೆಗಳನ್ನು ಹೇಳಿದರು. ವರದಿ ರಮೇಶ್ ಸೋನು.